ಗಂಡು ಮಗು ಇಲ್ಲ ಅಂತ ನಾಲ್ಕು ಹೆಣ್ಮಗು ಅಂತ ಬಿಟ್ಬಿಟ್ಟು ಹೋಗ್ಬಿಟ್ರು. ಎಲ್ಲ ಇವರ ಮಂಗಳಮುಖಿ ಅಡಾಪ್ಟ್ ತೊಗೊಂಡು ಎಲ್ಲ ನಮ್ಮ ಮಮ್ಮಿಗೆ ಎಲ್ಲರೂ ಮನೆಯಲ್ಲಿ ಇವರೇ ನೋಡ್ಕೋತಿರೋದು.
ಗಂಡು ಮಕ್ಕಳಿಲ್ಲ ಅಂತ ಬಿಟ್ಬಿಟ್ಟ. ನಾನು ನೂರು ಜನ್ಮ ಇದ್ರೂ ನನಗೆ ಹೆಣ್ಮಕ್ಕಳೇ ನನಗೆ ದೇವರು ನನಗೆ ಅಡಾಪ್ಟ್ ತಗೊಂಡು ಸಾಕಿ ಲೈಫ್ ಟೈಮ್ ನಮ್ಮ ಸೇವೆ ಮಾಡ್ತೀನಿ ಹೆಣ್ಮಕ್ಳಿಗೆ. ಹೆಣ್ಮಕ್ಳೇನು ಕಮ್ಮಿ ಇಲ್ಲ.
ತಂದೆಗೆ ಹೆಣ್ಮಕ್ಳು ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ ಇರುತ್ತೆ, ಮಮತೆ ಇರುತ್ತೆ, ಬಟ್ ತಮ್ಗೆ ಯಾಕೆ ಸಿಗಲಿಲ್ಲ ಅನ್ನೋದು?
ಈ ಪ್ರೀತಿ ಇರುತ್ತೆ, ಅದು ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ. ಅವ್ರಿಗೆ ಗಂಡು ಮಗು ಇಷ್ಟ ಅಂತೆ, ನಾವೇನು ಮಾಡೋಕ್ಕಾಗಲ್ಲ. ಅಂದರೆ ಎಲ್ಲ ನಮ್ಮ ಅಮ್ಮ ಮತ್ತು ಅಕ್ರಮ್ ಪಾಷ ಅವರೇ ಹೆಣ್ಮಗು ಗಂಡು ಮಗು ಅಂತಾನೆ ಸಾಕ್ತಿದ್ದಾರೆ, ಗಂಡು ಮಗು ಅಂತಾನೆ ಸಾಕ್ತಿದ್ದಾರೆ. ನಮ್ಮ ಮನೆಯಲ್ಲಿ ಹೆಣ್ಮಗು ಅಂತ ಸಾಕ್ತಾ ಇಲ್ಲ, ಗಂಡು ಮಗುನೇ ಸಾಕ್ತಿದ್ದಾರೆ. ಹೆಸರು ತೆಗಿತಾ ಇದ್ದೀನಿ ಅಂದರೆ ನಮ್ಮ ತಂದೆಗೆ ಉಗಿಯೋ ಥರ ಮಾಡ್ತಾಯಿದ್ದೀನಿ, ಗಂಡು ಮಗು ಥರ ಮಾಡಿ ಇದು ಮಾಡಿ ಟ್ರೈ ಮಾಡ್ತಾಯಿದ್ದೀನಿ. ಇನ್ನೂ ಚೆನ್ನಾಗಿ ಬೆಳಿಬೇಕು ನಾವು, ಇನ್ನೂ ಅಕ್ಕ ತಂಗಿರಿದಾರಲ್ಲ, ಇನ್ನೂ ಚೆನ್ನಾಗಿ ಆಗಬೇಕು. ಇವ್ರು ಅಕ್ರಮ್ ಅವ್ರ ಸಪೋರ್ಟ್ ಇಲ್ಲ ಅಂದರೆ ನಾವು ಆಗ್ತಿರ್ಲಿಲ್ಲ. ಅವ್ರ ಸಪೋರ್ಟಿಂದಾನೇ ಇನ್ನೂ ಚೆನ್ನಾಗಿ ಆಗ್ತಾಯಿದ್ದೀವಿ. ಇನ್ನೂ ನಾವು ನಮ್ಮದು
ಹೆಣ್ಣಿಗೆ ಹೆಣ್ಣಿಲ್ಲ, ಗಂಡಿಗೆ ಗಂಡಿಲ್ಲ, ಅರ್ಧ ನರೀಶ್ವರ ಅಂತ ಹೇಳ್ತಾರೆ. ನಮಗೆ ನಮಗೆ ಮಕ್ಕಳಾಗಲ್ಲ, ಇದು ಇದೇ ನಮ್ಮ ಮಕ್ಕಳು, ನಮ್ಮ ಜೀವನ ಇದೆ, ನಮ್ಮ ಲೈಫ್ ಇದೆ ಅಂತ ತಿಳ್ಕೊಂಡು ನಮ್ಮ ಸ್ವಂತ ಮಕ್ಕಳಂಗೆ ನಾವು ಅದಕ್ಕಿಂತ ಜಾಸ್ತಿನೇ ಪ್ರೀತಿ ಮಾಡ್ತಾಯಿದ್ದೀವಿ ಸರ್.
ಅಂತಾರಾಷ್ಟ್ರೀಯ ಕಿಕ್ ಬಾಕ್ಸಿಂಗಲ್ಲಿ ಚಿನ್ನದ ಪದಕ, ಇದು ಬೆಳ್ಳಿ ಪದಕವನ್ನು ಪಡ್ಕೊಂಡಿದ್ದೀರಾ. ಎಷ್ಟು ಚಾಲೆಂಜಿಂಗ್ ಆಗಿತ್ತು ಮತ್ತು ಎಷ್ಟು ಕಷ್ಟ ಇತ್ತು ಮೇಡಮ್?
ಕಷ್ಟ ತುಂಬ ಇತ್ತು, ಕೈ ಫ್ರ್ಯಾಕ್ಚರ್ ಇತ್ತು ಅಂತ ಇದು ಆಗಿಲ್ಲ ಅಂದರು. ನಮ್ಮ ಸರ್ ಹೇಳಿದ್ರು ಬೇಡ ಅಂದರು, ಅಂದರು ಆಡ್ತೀನಿ ಅಂತ ಅಪ್ಲಿಕೇಶನ್ ಬಂತು, ಸೆಲೆಕ್ಷನ್ ಲೆಟ್ರ್ ಬಂತು. ಏನಕ್ಕಂದರೆ ಎಷ್ಟೊಂದು ಜನಕ್ಕೆ ಸೆಲೆಕ್ಷನ್ ಲೆಟ್ರ್ ಬಂದಿಲ್ಲ ಕರ್ನಾಟಕಕ್ಕೆ, ಆಲ್ಮೋಸ್ಟ್ ಎಷ್ಟೊಂದು ಜನಕ್ಕೆ ಮೆಡಲೇ ಸಿಕ್ಕಿಲ್ಲ. ನಾ ಆಡ್ತೀನಿ ಅಂತ ಹೆಮ್ಮೆಯಿಂದ ಹೋಗಿ ಅಂದರೂ ಆಗಿಲ್ಲ, ಆಡಿದೆ.
ಕಂಪ್ಲೀಟಾಗಿ ನೋಡ್ಕೊತಿರೋದಿಲ್ಲ ಯಾರು ಅನ್ನೋದು?
ಮಂಗಳಮುಖಿ ಅವರೇ ನೋಡ್ಕೋತಿರೋದು, ಅಕ್ರಮ್ ಪಾಷ.
ಅವ್ರ ಹೆಸರು? ಹಾಂ ಹಾಂ ಎಷ್ಟು ವರ್ಷದಿಂದ ನೋಡ್ಕೊತಾ ಇದ್ದಾರೆ ತಮ್ಮನ್ನ?
ನನ್ನ ಚಿಕ್ಕ ಎರಡು ವರ್ಷ ಇತ್ತಂತೆ ಅವಾಗಿಂದ ಅವರು ದತ್ ದತ್ತು ತಗೊಂಡು ಸಾಕ್ತಿರೋದು.
ಬಿಟ್ಟು ಹೋಗಿದ್ದ ರೀಸನ್ ಅದು ಹೆಣ್ಮಕ್ಳು ಅನ್ನೋ ಕಾರಣಕ್ಕೆ.
ಹೆಣ್ಮಕ್ಳು ಅಂತ ಬಿಟ್ಬಿಟ್ಟು ಹೋಗಿದ್ದಾರೆ ಅನ್ ಅವ್ರಿಗೆಲ್ಲ ನಾವು ಒಂದು ನಮ್ಮ ನಮ್ಮಮ್ಮಗೆ ಒಂದು ಧೈರ್ಯ ಕೊಟ್ಟಿದ್ದೀನಿ, ನಾನು ಒಂದು ಗಂಡು ಮಗು ಥರ ಅಂತ ಇದು ಮಾಡ್ತಾಯಿದ್ದೀನಿ. ಅಂದರೆ ಇನ್ನೂ ನಾನು ಒಲಿಂಪಿಕ್ ಗಂಟ ಹೋಗಬೇಕು, ನಾವು ಯಾವ ಥರ ಹೆಂಗಿದ್ದೀವಿ ಬಡವ್ರ ಥರ, ಅವ್ರು ಬಡವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಅವ್ರು ಬುದ್ಧಿ ಹೇಳ್ಕೊಡ್ತಿದ್ದಾರೆ. ನನ್ನ ಕನಸಲ್ಲಿನೇ ಅದೇ ಇದೆ.
ತುಂಬ ಸಂತೋಷ ಆಯ್ತದೆ ಹೇಳ್ತಾ ಇದ್ದಿದ್ದು ನನಗೆ ಅಳು ಬರ್ತಾಯಿದೆ. ಸ್ವಲ್ಪ ಜನ ಇವ್ರು ನಾಟಕ ಮಾಡ್ತಾರೆ ಅಂತ ಹೇಳ್ಬಿಡ್ತಾರೆ. ನಾನು ಎಳೆಯಲ್ಲ ಸರ್, ನನ್ನ ಮನಸ್ಸಲ್ಲಿ ಐತೆ, ತುಂಬ ದುಃಖ ಐತಿ, ಹೇಳ್ಕೊಳ್ಳಲ್ಲ. ದುಃಖ ಈ ಕಾಲದಲ್ಲಿ ದುಃಖ ಕೇಳೋರು ಯಾರೂ ಇಲ್ಲ.
ಅಂತಾರಾಷ್ಟ್ರೀಯ ಕಿಕ್ ಬಾಕ್ಸಿಂಗ್ನಲ್ಲಿ ಮೈಸೂರಿನ ಯುವತಿ ಬೆಳ್ಳಿ ಪದಕವನ್ನು ಪಡೆದುಕೊಂಡಿರುವಂಥದ್ದು. ನನ್ನೊಟ್ಟಿಗೆ ಸದ್ಯಕ್ಕೆ ಆ ಯುವತಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಟ್ರಾನ್ಸ್ಜೆಂಡರ್ ದತ್ತು ತಗೊಂಡಿರುವಂತಹ ಬಿ ಬಿ ಫಾತಿಮಾ ಏನಿದ್ದಾರೆ, ಇವರು ಬೆಳ್ಳಿ ಪದಕವನ್ನು ಪಡೆದಿರುವಂಥದ್ದು ಕಿಕ್ ಬಾಕ್ಸಿಂಗಲ್ಲಿ. ಮಾತಾಡೋಣ. ಮೇಡಮ್ ನಮಸ್ಕಾರ. ಮೊದಲಿಗೆ ಒಂದು ಸಾಧನೆ ಮಾಡಿದ್ದೀರಾ ಮೇಡಮ್, ಮೊದಲಿಗೆ ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ತುಂಬ ಖುಷಿ ಆಯಿತು.
ಹ್ಞೂ
ಇನ್ನೂ ಆಡಬೇಕು ಅಂತ ತುಂಬ ಕನಸಿದೆ.
ಹ್ಞೂ ಹ್ಞೂ ಅಂದರೆ ಯಾವಾಗೆಲ್ಲ ಪ್ರಾಕ್ಟೀಸ್ ಮಾಡಿದ್ರಿ, ಇವರು ನಿಮ್ಮನ್ನು ಯಾವಾಗ ದತ್ತು ಪಡ್ಕೊಂಡು ದತ್ತು ತಗೊಂಡಿದ್ರು ಅನ್ನೋದು?
ಅಂದರೆ ನಾನು ಚಿಕ್ಕ ವಯಸ್ಸು ಇದ್ದಂತೆ ಆವಾಗ ತೊಗೊಂಡಿರೋದು.
ಹ್ಞೂ
ಟ್ರೈನಿಂಗ್ ಅಂದರೆ ಡೈಲಿ ಹೋಗ್ತಾಯಿದ್ದೀನಿ, ಬರ್ತಾಯಿದ್ದೀನಿ, ಮಾರ್ನಿಂಗ್ ಈವ್ನಿಂಗು ಟ್ರೈನಿಂಗ್ ಡೈಲಿ ಮಾಡ್ತಾಯಿದ್ದೀನಿ.
ಹ್ಞೂ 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 ಒಟ್ಟು ಎಷ್ಟು ಅಂದರೆ ಈ ಪದಕಗಳು ತಮಗೆ ಸಿಕ್ಕಿರೋದು ಅನ್ನೋದು?
ನನಗೆ ಟೋಟಲ್ ಗೋಲ್ಡ್ ಟ್ವೆಂಟಿ ನೈನ್ ಸಿಗಿದೆ, ಸ್ಟೇಟ್, ಡಿಸ್ಟಿಕ್, ನ್ಯಾಷ್ನಲ್, ಇಂಟರ್ನ್ಯಾಷ್ನಲ್.
ಹ್ಞೂ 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 ಇಲ್ಲಿ ಇವಾಗ ಆಡಿದ್ದು ಎಲ್ಲಿ ಅಂದ್ರೆ?
ಇವಾಗ ಆಡಿರೋದು ಇಂಟರ್ನ್ಯಾಷ್ನಲ್ ದಿಲ್ಲಿದಲ್ಲಿ ಇಂದಿರಾ ಗಾಂಧಿ ಮ್ಯೂಸಿಯಮಲ್ಲಿ ಆಡಿರೋದು.
ಡೆಲ್ಲಿ. ಡೆಲ್ಲಿಯಲ್ಲಿ. ಹ್ಞೂ ಹ್ಞೂ ಎಷ್ಟು ಅಂದರೆ ಯಾವ ಥರ ಪ್ರಾಕ್ಟೀಸ್ ಎಲ್ಲ ಮಾಡ್ತಾಯಿದ್ರಿ?
ಅಂದರೆ practice morning six to nine eight ಹಂಗಾಗುತ್ತೆ.
ಹ್ಞೂ
ಈವ್ನಿಂಗ್ ಫೋರ್ ಸಿಕ್ಸ್ ತರ್ಟಿ ಗಂಟ ಮಾಡ್ತೀನಿ.
ಹ್ಞೂ
ಡೈಲಿ ಹೋಗ್ತೀನಿ, ಡೈಲಿ ಸರು
ಯುವರಾಜ ಯೂನಿವರ್ಸಿಟಿ.
ಹ್ಞೂ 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 ತಮ್ಮನ್ನು ಕಂಪ್ಲೀಟಾಗಿ ನೋಡ್ಕೊಳ್ತಿರೋದಿಲ್ಲ ಯಾರು ಅನ್ನೋದು?
ಡೈಲಿ ಪ್ರಾಕ್ಟೀಸ್ ಕೊಡ್ತಿದ್ದಾರೆ. ಮಂಗಳಮುಖಿ ಅವರೇ ನೋಡ್ಕೊತಿರೋದು, ಅಕ್ರಮ್ ಪಾಷ.
ಅವ್ರ ಹೆಸರು? ಹಾಂ ಹಾಂ ಎಷ್ಟು ವರ್ಷದಿಂದ ನೋಡ್ಕೊತಾ ಇದ್ದಾರೆ ತಮ್ಮನ್ನೆಲ್ಲ?
ನಾನು ಚಿಕ್ಕ ಎರಡು ವರ್ಷ ಇತ್ತಂತೆ ಅವಾಗಿಂದ ಅವರು ದತ್ತು ದತ್ತು ತಗೊಂಡು ಸಾಕ್ತಿರೋದು.
ಹ್ಞೂ ಅಲ್ಲ, ನಿಮ್ಮ ಒಂದು ಈ ಒಂದು ಸಾಧನೆಗೆ ಅವರು ಮೇಯ್ನ್ ಅಂದರೆ ಪಿಲ್ಲರ್ ಆಗಿ ನಿಂತಿದ್ದಾರೆ, ಅವ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರ ಅನ್ನೋದು?
ಏನಂದರೆ ಇವರೇ ಇರ್ ಇರೋದು. ಅಂದರೆ ನಮಗೆ ಮೂರು ಜನ ನಾಲ್ಕು ಜನ ಅಕ್ಕ ತಂಗಿರೋದು, ಇವರೇ ನೋಡ್ಕೊತಿರೋದು.
ಹ್ಞೂ ಹ್ಞೂ
ನಾಲ್ಕು ಜನವ್ರಿಗೆ ಎಲ್ಲ ಊಟ, ಬಟ್ಟೆ, ಅಂದರೆ ತಿಂಡಿ ಎಲ್ಲ ಇವರೇ ನೋಡ್ತಿರೋದು.
ಹ್ಞೂ ಹ್ಞೂ ಅಂದರೆ ತಮಗೆ ಕಿಕ್ ಬಾಕ್ಸಿಂಗಲ್ಲಿ ಒಂದು ಈ ಥರ ಚಾಂಪಿಯನ್ ಆಗ್ಬೇಕು ನಾನು, ಈ ರೀತಿ ನನ್ನ ಒಂದು ಕನಸೇ ಇತ್ತು, ಅದೆಲ್ಲ ಮೊದಲೇ ಇದು ಮಾಡಿದ್ರ ಅನ್ನೋದು?
ಕ ಕನಸು ಏನಂದರೆ ಚಿಕ್ಕ ವಯಸ್ಸಲ್ಲಿ ನಮ್ಮ ಡ್ಯಾಡಿ ಇರಲಿಲ್ಲ, ಬಿಟ್ಬಿಟ್ಟು ಹೆಣ್ಮಗು ಅಂತ ಬಿಟ್ಬಿಟ್ಟು ಹೋಗ್ಬಿಟ್ರು.
ಹ್ಞೂ
ಹುಡುಗನ ಥರ ಗಂಡು ಮಗು ಆಗಬೇಕು ಅಂತ ಅವ್ರಿಗೆ ಒಂದು ಕನಸಲ್ಲಿ ಬಂತು.
ಹ್ಞೂ ಹ್ಞೂ
ಫಿಲ್ಮ್ ಎಲ್ಲ ನೋಡಿ ಒಂದು ಕ ಇದು ಬಂತು ಧೈರ್ಯ, ಆ ಥರ ನಾನು ಮಾಡಬೇಕು ಅಂತ ಇದು ಮಾಡಿದೆ ನಾನು.
ಹ್ಞೂ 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 ಅಂದರೆ ಎಲ್ಲರೂ ಹೆಣ್ಮಗು ಆಗಿರೋದಕ್ಕೇ ತಮ್ಮ ತಂದೆ ಬಿಟ್ಟೋಗಿದ್ರು.
ಹಾಂ, ಹೆಣ್ಮಗು ಅಂತ ಬಿ ಗಂಡು ಮಗು ಇಲ್ಲ ಅಂತ ನಾಲ್ಕು ಹೆಣ್ಮಗು ಅಂತ ಬಿಟ್ಬಿಟ್ಟು ಹೋಗ್ಬಿಟ್ರು.
ಹ್ಞೂ
ಎಲ್ಲ ಇವರೇ ಮಂಗಳಮುಖಿ ಅಡಾಪ್ಟ್ ತೊಗೊಂಡು ಎಲ್ಲ ನಮ್ಮ ಮಮ್ಮಿಗೆ ಎಲ್ಲರೂ ಮನೆಯಲ್ಲಿ ಇವರೇ ನೋಡ್ಕೋತಿರೋದು.
ಹ್ಞೂ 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 ನಿಮ್ಮ ಒಂದು ಸಾಧನೆಗೆ ಇವರೇ ಕಾರಣ ಈಗ.
ಹಾಂ,
ಹ್ಞೂ ಹ್ಞೂ ಇನ್ನು ಏನು ಏನು ಡ್ರೀಮ್ ಇದೆ ಅನ್ನೋದು ಇದರಲ್ಲಿ ಇದರಲ್ಲಿ ಏನಾದ್ರು ಇನ್ನೂ ಅಚೀವ್ ಮಾಡಬೇಕು ಅನ್ನೋ ಡ್ರೀಮ್ ಇದೆಯಾ ಏನು?
ಇನ್ನು ಮುಂದೆ ಹೋಗಬೇಕು, ಇನ್ನೂ ಇದು ಇನ್ನೂ ಇದು ಮಾಡಬೇಕು ಅಂತ ಇದಿದೆ ಕನಸಲ್ಲಿ.
ಹ್ಞೂ ಹ್ಞೂ
ಇನ್ನೂ ಒಲಂಪಿಕ್ ಗಂಟ ಹೋಗಬೇಕು ಅಂತ ಕನಸಿದೆ.
ಹ್ಞೂ ಹ್ಞೂ
ನಾನು ಒಂದು ಕೋಚರ್ ಆಗಬೇಕು ಅಂತ ಕನಸಿದೆ.
ಹ್ಞೂ ಹ್ಞೂ
ನಾನು ಬಡವ್ರು ಥೂ ನಾನು ಒಂದು ಬಡವ್ರ ಥರ ಇದ್ದೀನಲ್ವ, ಅದು ಬೇರೆಯವ್ರಿಗೆ ಬಡವ್ರು ಇರ್ತಾರೆ ಅವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಕನಸಿದೆ.
ಹ್ಞೂ ಈಗ ಹೇಳಿದ್ರಿ ಹೆಣ್ಣು ಮಗು ಆಗಿರೋದಕ್ಕೆ ನಮ್ಮ ತಂದೆ ತಿರಸ್ಕಾರ ಮಾಡಿದ್ರು, ನಮ್ಮನ್ನು ನೋಡ್ಕೊಳ್ಳಿಲ್ಲ, ಈ ಥರ ಮಾಡಿದ್ರು. ಬಟ್ ಅದನ್ನು ಟ್ರಾನ್ಸ್ಜೆಂಡರ್ ಅವರು ನಮ್ಮನ್ನು ತಗೊ ಅಡಾಪ್ಟ್ ಮಾಡಿಕೊಂಡು ನಮ್ಮನ್ನು ನನ್ನ ಒಂದು ಸಾಧನೆಗೆ ಅವ್ರು ಮೆಟ್ಲಾಗಿ ನಿಂತಿದ್ದಾರೆ ಅಂತ ಹೇಳಿದ್ರಿ. ಈ ಒಂದು ಸಾಧನೆ ಮಾಡಿದ್ಮೇಲೆ ನಿಮ್ಮೆಲ್ಲೋ ಒಂದು ತಂದೆ ತಾಯಿ ನೋಡ್ತಾ ಇರ್ತಾರೆ, ಏನು ಹೇಳಕ್ಕೆ ಬಯಸ್ತೀರ ಅವ್ರಿಗೆ?
ಏನಂದರೆ ಅಂದರೆ ಎರಡು ಕ್ಯಾ ಬೋಲ್ನಾ
ಈಗ ಒಂದು ನಿಮ್ಮ ತಂದೆ ನೋಡ್ತಾ ಇರ್ತಾರೆ ಅನ್ಕೊಳ್ಳಿ.
ನೋಡಿ, ಎಲ್ಲರೂ ನೋಡ್ತಾರೆ, ಸ್ಟೇಟಸ್ ಎಲ್ಲ ನೋಡ್ತಾರೆ, ನಂದೆಲ್ಲ ಸ್ಟೇಟಸ್ಸು ಫೋನ್ ಎಲ್ಲ ನೋಡ್ತಾರೆ. ನೋಡಿದ್ರು ಏನೂ ರೆಸ್ಪಾನ್ಸ್ ಏನೂ ಮಾಡಲ್ಲ. ಅಂದರೆ ಅವ್ರಿಗೆ ಉಗಿಯೋ ಥರ ನಾನು ಮಾಡ್ತಾ ಇದ್ದೀನಲ್ಲ, ಒಂದು ಹೆಣ್ಮ ಗಂಡು ಮಗು ಥರ ಉಗಿಯೋ ಥರ ಅವ್ರಿಗೆ ಮಾಡ್ತಾ ಇದ್ದೀನಲ್ಲ, ನೋಡ್ತಾರೆ ಸ್ಟೇಟಸ್ ಎಲ್ಲ ನಂದು. ಇನ್ನೂ ನನ್ನ ಮಕ್ ನನ್ನ ತಂಗಿರಿಗೆಲ್ಲ ಆ ಥರ ಇದು ಮಾಡ್ತಿರೋದು. ಅಂದರೆ ಅವರೆಲ್ಲ ಸ್ಟಡಿನೂ ಚೆನ್ನಾಗಿ ಮಾಡ್ತಿದ್ದಾರೆ, ಅವರು ಒಳ್ಳೆ ಹೆಸರು ತಗೋಬೇಕು ಅಂತ ಇದು ಮಾಡ್ತಾಯಿದ್ದೀನಿ ಟ್ರೈ.
ಈಗ ಅಂತಾರಾಷ್ಟ್ರೀಯ ಕಿಕ್ ಬಾಕ್ಸಿಂಗಲ್ಲಿ ಬಿ ಬಿ ಫಾತಿಮಾ ಅವರು ಒಂದು ಸಾಧನೆ ಮಾಡಬೇಕು, ನಾನು ಏನೋ ಒಂದು ಸ್ಟ್ರಾಂಗಾಗಿ ನಿಂತ್ಕೋಬೇಕು ಸಮಾಜದಲ್ಲಿ ಅಂತ ಒಂದು ಹೋರಾಟ ಮಾಡ್ತಾ ಇದ್ದೀರಾ. ನಿಮ್ಮ ತ ತಂಗಿಯರು ಏನು ಮಾಡ್ತಾ ಇದ್ದಾರೆ ಇವಾಗ ಅನ್ನೋದು?
ಅವರೆಲ್ಲ ಸ್ಟಡಿ ಮಾಡ್ತಿದ್ದಾರೆ, ಸ್ಕೂಲ್ ಓದ್ತಿದ್ದಾರೆ, ಇನ್ನೂ ಚಿಕ್ಕ ಚಿಕ್ಕ ಇರೋದು. ಒಬ್ಬಳು ನೈನ್ತ್ ಸ್ಟ್ಯಾಂಡರ್ಡ್, ಒಂದು ಏಯ್ತ್, ಆಮೇಲೆ ಒಂದು ಸಿಕ್ಸ್ತ್ ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಳೆ.
ಅಂದರೆ ಟ್ರಾನ್ಸ್ಜೆಂಡರ್ ಅನ್ನೋದನ್ನ ಸಮಾಜದಲ್ಲಿ ಬೇರೆ ಥರ ನೋಡ್ತಾರೆ. ಈ ಒಂದು ಟ್ರಾನ್ಸ್ಜೆಂಡರ್ ಅವರು ಈ ರೀತಿ ನಿಮ್ಗೆ ಸಹಾಯ ಮಾಡ್ತಾ ಇದ್ದಾರೆ, ಇನ್ನು ಮುಂದೆ ಬರಬೇಕು ಈ ಥರ ಮಕ್ಕಳು ಅನ್ನೋದನ್ನು ಕೂಡ ಇವರೆಲ್ಲ ರೆಡಿ ಮಾಡ್ತಾ ಇದ್ದಾರೆ ತಮ್ಮನ್ನು. ಅವ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರ ಅನ್ನೋದು?
ಅಂದರೆ ಒಂದೊಂದು ಜನ ಕೆಟ್ಟವ್ರು ಇದ್ದಾರೆ, ಒಂದೊಂದು ಜನ ಒಳ್ಳೆಯವ್ರು ಇದ್ದಾರೆ. ಅಂದರೆ ಮಂಗಳಮುಖಿ ಅವರು ಒಳ್ಳೆ ಒಳ್ಳೆ ಇದ್ದಾರೆ, ಅವರು ಅಡಾಪ್ಟ್ ತಗೊಂಡು ಹೆಣ್ಮಕ್ಳಿಗೆಲ್ಲ ಧೈರ್ಯ ಕೊಡ್ತಿದ್ದಾರೆ, ಸಪೋರ್ಟ್ ಎಲ್ಲ ಮಾಡ್ತಿದ್ದಾರೆ. ಅಂದರೆ ಬೇರೆಯವ್ರು ಅಂದರೆ ಬೇರೆಯವ್ರದ್ದು ಚ ಇದು ಮಾಡಿಲ್ಲ, ಅಂದರೆ ಚೆನ್ನಾಗಿ ಚೆನ್ನಾಗಿದ್ದಾರಲ್ಲ ಹೆಣ್ಣು ಅವರು ಮಂಗಳಮುಖಿಯವರೆಲ್ಲ ಹೆಣ್ಮಗುಗೆ ಸಪೋರ್ಟ್ ಮಾಡೋದು, ಅವ್ರಿಗೆ ಮದುವೆ ಮಾಡೋದು, ಅವ್ರಿಗೆ ಸಪೋರ್ಟ್ ಮಾಡೋದೆಲ್ಲ ಮಾಡ್ತಿದ್ದಾರೆ. ನನಗೂ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ನೂ ಬೇರೆಯವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಅವ್ರಿಗೆ ದೇವರು ಶಕ್ತಿ ಕೊಡಲಿ.
ಬಿ ಬಿ ಫಾತಿಮಾ ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಲ್ಲಿ?
ಹಾಂ, ಮೈಸೂರೇ.
ಎಲ್ಲಿ ಹುಟ್ಟಿದ್ದು?
ಇಲ್ಲೇ ಎನ್ ಆರ್ ಮೊಲ್ಲ.
ಎನ್ ಆರ್ ಮೊಹಲ್ಲಾ. ತಮ್ಮ ತಂದೆ ಹೆಸರೇನು?
ಸೈಯದ್ ಮುಬಾರಕ್ ಅಂತ.
ಅವರು ಅವ್ರು ಇದ್ದಿದ್ದೆಲ್ಲ ಮೈಸೂರಲ್ಲೇನಾ?
ಹಾಂ, ಎಲ್ಲ ಮೈಸೂರು.
ಹಾಂ ಹಾಂ ಒಟ್ಟಲ್ಲಿ ನಿಮ್ಮನ್ನು ಬಿಟ್ಟು ಹೋಗಿದ್ದ ರೀಸನ್ ಅದು ಹೆಣ್ಮಕ್ಳು?
ಹೆಣ್ಮಕ್ಳು ಅಂತ ಬಿಟ್ಬಿಟ್ಟು ಹೋಗಿದ್ದಾರೆ ಅನ್ ಅವ್ರಿಗೆಲ್ಲ ನಾವು ಒಂದು ನಮ್ಮ ನಮ್ಮಮ್ಮಗೆ ಒಂದು ಧೈರ್ಯ ಕೊಟ್ಟಿದ್ದೀನಿ, ನಾನು ಒಂದು ಗಂಡು ಮಗು ಥರ ಅಂತ ಇದು ಮಾಡ್ತಾಯಿದ್ದೀನಿ.
ನಿಮ್ಮ ತಾಯಿ ಏನು ಹೇಳಿದ್ರು ಈ ಒಂದು ತಾವೊಂದು ಸಾಧನೆ ಮಾಡಿರೋದು?
ಏನು ಚೆನ್ನಾಗಿ ಮಾಡ್ತಿದ್ಯಾ ಮಾಡು, ಇನ್ನೂ ಒಳ್ಳೆ ಹೆಸರು ತೆಗಿ ಅಂತ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಹೆಸರು ತೆಗಿತಾ ಇದ್ದೀನಿ, ಅಂದರೆ ನಮ್ಮ ತಂದೆಗೆ ಉಗಿಯೋ ಥರ ಮಾಡ್ತಾಯಿದ್ದೀನಿ, ಗಂಡು ಮಗು ಥರ ಮಾಡಿ ಇದು ಮಾಡಿ ಟ್ರೈ ಮಾಡ್ತಾಯಿದ್ದೀನಿ. ಇನ್ನೂ ಚೆನ್ನಾಗಿ ಬೆಳಿಬೇಕು ನಾವು, ಇನ್ನೂ ಅಕ್ಕ ತಂಗಿರಿದಾರಲ್ಲ, ಇನ್ನೂ ಚೆನ್ನಾಗಿ ಆಗಬೇಕು. ಇವ್ರು ಅಕ್ರಮ್ ಅವ್ರ ಸಪೋರ್ಟ್ ಇಲ್ಲ ಅಂದರೆ ನಾವು ಆಗ್ತಿರ್ಲಿಲ್ಲ, ಅವ್ರ ಸಪೋರ್ಟಿಂದಾನೇ ಇನ್ನೂ ಚೆನ್ನಾಗಿ ಆಗ್ತಾಯಿದ್ದೀವಿ. ಇನ್ನೂ ನಾವು ನಮ್ಮದು ಏನಂದರೆ ಕ್ಯಾ ಒಳ್ಳೆ ಸಾಧನ ಮಾಡ್ತಿದ್ದಾರೆ ನಮಗೆ. ಅವ್ರಿಗೆಲ್ಲ ನಮ್ಮ ಶಕ್ತಿ ಎಲ್ಲ ಅವ್ರಿಗೆ ಕೊಡಲಿ ಅಕ್ರಮ್ ಪಾಷ ಅವ್ರಿಗೆ.
ನೀವು ಒಟ್ಟಿನಲ್ಲಿ ನಿಮ್ಮ ಒಂದು ಕನಸನ್ನು ಈಡೇರಿಸ್ಕೊಬೇಕು, ಅವ್ರಿಗೆ ಒಳ್ಳೆ ಹೆಸರು ತರಬೇಕು ಅಂತ ಇದ್ದೀರಿ.
ಅವ್ರ ಕನ್ಸು ಏನಂದರೆ ಇನ್ನೂ ನಾನು ಒಲಂಪಿಕ್ ಗಂಟ ಹೋಗಬೇಕು, ನಾವು ಯಾವ ಥರ ಹೆಂಗಿದೀವಿ ಬಡವ್ರ ಥರ ಅವ್ರು ಬಡವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಅವ್ರು ಬುದ್ಧಿ ಹೇಳ್ಕೊಡ್ತಿದ್ದಾರೆ. ನನ್ನ ಕನಸಲ್ಲಿನೇ ಅದೇ ಇದೆ, ಇನ್ನು ನಾನು ಬಡವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು, ನಾ ನಾವು ಹೆಂಗೆ ಬಡವ್ರಿದ್ದಾರೆ ಆ ಥರ ಇದು ಮಾಡಬೇಕು ಅಂತ ನನ್ನ ಕನಸಲ್ಲಿ ತುಂಬ ಇದೆ. ಅದು ಖಂಡಿತ ಮಾಡ್ತೀನಿ.
ಅಲ್ಲ, ನೀವು ಭಾವುಕರಾಗ್ತಾ ಇದ್ದೀರಾ, ಗೊತ್ತಾಗುತ್ತೆ. ಎಲ್ಲರಿಗೂ ಕೂಡ ತಂದೆಗೆ ಹೆಣ್ಮಕ್ಳು ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ ಇರುತ್ತೆ, ಮಮತೆ ಇರುತ್ತೆ.
ಈ ಪ್ರೀತಿ ಇರುತ್ತೆ, ಅದು ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ.
ಬಟ್ ತಮ್ಗೆ ಯಾಕೆ ಸಿಗಲಿಲ್ಲ ಅನ್ನೋದು?
ಅವ್ರಿಗೆ ಗಂಡು ಮಗು ಇಷ್ಟ ಅಂತೆ, ನಾವು ಏನೂ ಮಾಡೋಕ್ಕಾಗಲ್ಲ. ಅಂದರೆ ಎಲ್ಲ ನಮ್ಮ ಅಮ್ಮ ಮತ್ತು ಅಕ್ರಮ್ ಪಾಷ ಅವರೇ ಹೆಣ್ಮಗು ಗಂಡು ಮಗು ಅಂತಲೇ ಸಾಕ್ತಿದ್ದಾರೆ, ಗಂಡು ಮಗು ಅಂತಲೇ ಸಾಕ್ತಿದ್ದಾರೆ ನಮ್ಮ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹೆಣ್ಮಗು ಅಂತ ಸಾಕ್ತಾ ಇಲ್ಲ, ಗಂಡು ಮಗುನೇ ಸಾಕ್ತಿದ್ದಾರೆ, ಗಂಡು ಮಗು ಅಂತಲೇ.
ಹ್ಞೂ ಅದೇ ಒಂದು ಚಾಲೆಂಜ್ ಈಗ ನಿಮಗೆ.
ಚಾಲೆಂಜ್ ಇನ್ನೂ ಒಳ್ಳೆ ಅಂದರೆ ನಾನು ಗಂಡು ಮ ಎಲ್ಲ ಮಾಡೋದು ಗಂಡು ಮಗುದು, ಬೈಕ್ ಓಡಿಸೋದು ಗಂಡು ಮಗುದು, ಎಲ್ಲ ಓಡಿಸೋದು, ಸ್ಟೈಲ್ ಮಾಡೋದೇ ಗಂಡು ಮಗುದು.
ಹಾಂ ಹಾಂ ಹ್ಞೂ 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 ಆ ಥರ ಆ ಮುಖಾಂತರ ತಮ್ಮ ತಂದೆಗೆ ನಿಮ್ಮ ಒಂದು ಇದನ್ನು ತೋರ್ ಸಾಧನೆಯನ್ನು ತೋರಿಸ್ತಾ ಇದ್ದೀರಿ.
ಸ್ವಾರ್ಥನ ತೋರಿಸ್ತಾ ಇದ್ದೀನಿ. ಏನಕ್ಕಂದರೆ ನಮ್ಮ ರಿಲೇಷನಲ್ಲಿ ಏನು ಹೆಣ್ಮಗು ಆಗಿ ಈ ಥರ ಮಾಡ್ತೀಯಲ್ಲ ಅಂತ ಇದು ಮಾಡ್ತಾರೆ.
ಹಾಂ ಹಾಂ
ಅಂದರೆ ಏನು ಮಾಡೋಕ್ಕಾಗುತ್ತೆ, ಅದು ನಾನು ಇದು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಈಗ ಅಂತಾರಾಷ್ಟ್ರೀಯ ಕಿಕ್ ಬಾಕ್ಸಿಂಗಲ್ಲಿ ಚಿನ್ನದ ಪದಕ, ಇದು ಬೆಳ್ಳಿ ಪದಕವನ್ನು ಪಡ್ಕೊಂಡಿದ್ದೀರಾ. ಎಷ್ಟು ಚಾಲೆಂಜಿಂಗ್ ಆಗಿತ್ತು ಮತ್ತು ಎಷ್ಟು ಕಷ್ಟ ಇತ್ತು ಮೇಡಮ್?
ಕಷ್ಟ ತುಂಬ ಇತ್ತು, ಕೈ ಫ್ರ್ಯಾಕ್ಚರ್ ಇತ್ತು ಅಂತ ಇದು ಆಗಿಲ್ಲ. ಅಂದರೂ ನಮ್ಮ ಸರ್ ಹೇಳಿದ್ರು ಬೇಡ ಅಂದರು, ಅಂದರೂ ಆಡ್ತೀನಿ ಅಂತ ಅಪ್ಲಿಕೇಶನ್ ಬಂತು, ಸೆಲೆಕ್ಷನ್ ಲೆಟ್ರ್ ಬಂತು. ಏನಕ್ಕಂದರೆ ಎಷ್ಟೊಂದು ಜನಕ್ಕೆ ಸೆಲೆಕ್ಷನ್ ಲೆಟ್ರ್ ಬಂದಿಲ್ಲ, ಕರ್ನಾಟಕಕ್ಕೆ ಆಲ್ಮೋಸ್ಟ್ ಎಷ್ಟೊಂದು ಜನಕ್ಕೆ ಮೆಡಲೇ ಸಿಕ್ಕಿಲ್ಲ. ನಾ ಆಡ್ತೀನಿ ಅಂತ ಹೆಮ್ಮೆಯಿಂದ ಹೋಗಿ ಅಂದರೂ ಆಗಿಲ್ಲ, ಆಡಿದೆ. ಅಂದರೆ ಸೆಕೆಂಡ್ ಪ್ರೈಸ್ ಸಿಕ್
ಈಗ ಕಿಕ್ ಬಾಕ್ಸಿಂಗಲ್ಲಿ ಮೇಡಮ್ ತಾವು ಏನೋ ಒಂದು ಅಚೀವ್ ಮಾಡಬೇಕು ಅಂತ ಹೊರಟಿದ್ದೀರಾ. ಈಗ ಒಂದು ವೇಳೆ ನಿಮ್ಮ ತಂದೆ ಏನಾದರೂ ನೋಡಿ ನನ್ನ ಮಗಳನ್ನು ಮತ್ತೆ ನಾನು ವಾಪಸ್ ನನ್ನ ಬಳಿಗೆ ಬರಲಿ, ನಾನೇ ಸಾಕ್ತೀನಿ, ನಾನೇ ನೋಡ್ಕೊತೀನಿ ಅಂತ ಹೇಳಿದ್ರೆ ತಾವೇನಾದರೂ ಹೋಗಕ್ಕೆ ರೆಡಿಯಾಗಿದ್ದೀರಾ ಅನ್ನೋದು?
ಇಲ್ಲ ಸರ್, ಅಕ್ರಮ್ ಅವ್ರಿಗೆ ಬಿಟ್ಟು ನಮ್ಮ ಅಮ್ಮಗೆ ಬಿಟ್ಟು ಹೋಗ ಏನಕ್ಕೆ ಹೋಗಬೇಕು? ಫಸ್ಟೇ ಮಕ್ಕಳು ಹೆಣ್ಮಗು ಅಂತ ಬಿಟ್ಬಿಟ್ಟು ಹೋಗ್ಬಿಟ್ಟು ಇವಾಗ ಅಚೀವ್ಮೆಂಟ್ ಆದಮೇಲೆ ಬೇಕು ಅಂದರೆ ಏನು?
ಹ್ಞೂ ಹ್ಞೂ ಹ್ಞೂ
ಅದೇ ಅವ್ರಿಗೆ ನೋಡ್ಕೊಳ್ಳಿ. ಅವ್ರ ಮಕ್ ಇನ್ನೂ ಅವ್ರಿಗೆ ಟ್ವಿನ್ಸ್ ಮಕ್ ಮಕ್ಕಳಿದ್ದಾರೆ, ಎರಡು ಗಂಡು ಮಗು ಇದೆ, ಅವ್ರು ನೋಡ್ಕೊಂಡು ಹೋಗ್ತಿದ್ದಾರೆ.
ಹ್ಞೂ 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 ಹ್ಞೂ
ಅಂದರೆ ಎಲ್ಲ ನಮ್ಮ ಅಕ್ಕ ಅಕ್ರಮ್ ಪಾಷ ಅವರೇನೆ ಎಲ್ಲ ಇದು ಮಾಡ್ತಿದ್ದಾರೆ.
ಹ್ಞೂ
ಸಪೋರ್ಟ್ ಅಂದರೆ ತುಂಬ ಸಪೋರ್ಟ್ ಕೊಡ್ತಿದ್ದಾರೆ, ಇನ್ನೂ ಮಾಡು ಅಂತ ಸಪೋರ್ಟ್ ಕೊಡ್ತಿದ್ದಾರೆ ಅವರು.
ಹ್ಞೂ ತಮ್ಮ ಹೆಸರು?
ಬಿಬಿ ಫಾತಿಮಾ.
ಎಸ್, ಇದಿಷ್ಟು ಕಿಕ್ ಬಾಕ್ಸಿಂಗಲ್ಲಿ ಬೆಳ್ಳಿ ಪದಕವನ್ನು ಪಡೆದಿರುವಂತಹ ಬಿ ಬಿ ಫಾತಿಮಾ ಅವರ ಮಾತಾಗಿರುವಂಥದ್ದು. ಮಂಗಳಮುಖಿಯರು ಏನು ದತ್ತನ್ನು, ಅಂದರೆ ಈ ಯುವತಿಯನ್ನು ದತ್ತನ್ನು ತೆಗೆದುಕೊಂಡು ಈ ಒಂದು ಸಾಧನೆಗೆ ಅವರು ಮೆಟ್ಟಿಲಾಗಿ ನಿಂತಿರುವಂಥದ್ದು. ಮೈಸೂರಿನಲ್ಲಿ ಅಂದರೆ ತಂದೆ ಏನು ಹೆಣ್ಮಗಳು ಅಂತ ನಿರಾಕರಿಸಿದ್ರು ಕೂಡ ನಾನು ಏನಾದರೂ ಒಂದು ಅಚೀವ್ ಮಾಡಬೇಕು, ಸಮಾಜದಲ್ಲಿ ಏನಾದರೂ ನನ್ನದೇ ಆದಂತಹ ಒಂದಿಷ್ಟು ಕೊಡುಗೆ ಅಥವಾ ನಾನು ಏನಾದರೂ ಒಂದು ಸಾಧನೆಯನ್ನು ಮಾಡಲೇಬೇಕು ಅಂತ ಹೆಜ್ಜೆಯನ್ನು ಇಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿ ವಿ ಮೈಸೂರು.
ತುಂಬ ಸಂತೋಷ ಆಯ್ತದೆ. ಹೇಳ್ತಾ ಇದ್ದಿದ್ದು ನನಗೆ ಅಳು ಬರ್ತಾಯಿದೆ.
ಹ್ಞೂ
ಸ್ವಲ್ಪ ಜನ ಇವ್ರು ನಾಟಕ ಮಾಡ್ತಾರೆ ಅಂತ ಹೇಳ್ಬಿಡ್ತಾರೆ. ನಾನು ಎಳೆಯಲ್ಲ ಸರ್, ನನ್ನ ಮನಸ್ಸಲ್ಲಿ ಐತೆ, ತುಂಬ ದುಃಖ ಐತೆ, ಹೇಳ್ಕೊಳ್ಳಲ್ಲ. ದುಃಖ ಈ ಕಾಲದಲ್ಲಿ ದುಃಖ ಕೇಳೋರು ಯಾರೂ ಇಲ್ಲ. ಯಾರಾದ್ರು ದೇವ್ರನ್ನ ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ನಮ್ಮ ದುಃಖ ಕೇಳಿ ಏನಾದ್ರು ಹೆಲ್ಪ್ ಮಾಡಿದ್ರೆ ತುಂಬ ನಮಗೆ ಅನುಕೂಲ ಆಗುತ್ತೆ. ನಮ್ಗೆ ತುಂಬ ಕಷ್ಟದಲ್ಲಿದ್ದೀವಿ, ನಾವು ಹೆಂಗೆ ಹೇಳಬೇಕು, ನಮಗೆ ಒಂದು ದಾರಿನೇ ಇಲ್ಲ ಹೇಳೋಕ್ಕೆ, ಒಂಥರ ಅವಮಾನ ಆಗುತ್ತೆ ನಮ್ಮ ಕಷ್ಟ, ನಮ್ಮ ಮನೆಯದು ಕಷ್ಟ ಹೊರಗಡೆ ಹೇಳಿದ್ರೆ. ಹಾಗೂ ಹೇಳ್ತಾಯಿದ್ದೀನಿ ಸರ್ ಧೈರ್ಯಪಟ್ಟು. ಈಗ ಸ್ವಲ್ಪ ನಮಗೆ ಸ್ವಲ್ಪ ಜಸ್ಟ್ ಒಂದು ಒಂದು ತಿಂಗಳಿಂದ ನಮ್ಮ ದೊಡ್ಡ ದೊಡ್ಡ ಗುರುಗಳು ಹೆದರ್ಕೋಬೇಡ ಹೆದರ್ಕೋಬೇಡ ಅಂತ ನಮಗೆ ಒಂದು ಬೆಂಬಲ ಕೊಟ್ಟಿದ್ದಾರೆ, ಒಂದು ಶಕ್ತಿ ಕೊಟ್ಟಿದ್ದಾರೆ. ಸ್ವಲ್ಪ ಸಮಾಧಾನ ಆಗ್ತೈತೆ ಸರ್. ನನಗೆ ಗೊತ್ತು ಅವ್ರ ಮೇಲೆ ತುಂಬ ಭರವಸೆ ಐತೆ ನನಗೆ, ಅವ್ರು ಮಾಡ್ತಾರೆ, ಇದ್ರ ಮೇಲೆ ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ನಮ್ಮ ದೊಡ್ಡ ದೊಡ್ಡ ಗುರುಗಳು ಇದೆಲ್ಲ ಅವರೆಲ್ಲ ನಮಗೆ ಹೆಲ್ಪ್ ಮಾಡ್ತೀನಿ ಅಂತ ನನಗೆ ಅವ್ರ ಮೇಲೆ ಹೋಪ್ ಇದೆ ಸರ್. ಅವ್ರಿಗೆಲ್ಲ ಒಳ್ಳೆಯದಾಗಲಿ. ಎಲ್ಲ ಪಬ್ಲಿಕ್ ಮೈಸೂರು ಪಬ್ಲಿಕ್ಗೆ ಕೋಟಿ ಕೋಟಿ ನಮಸ್ಕಾರ, ಆಶೀರ್ವಾದ ಸರ್. ತುಂಬ ಒಳ್ಳೆಯವರು, ನನಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಸರ್. ನಾನು ಯಾವತ್ತೂ ಮೈಸೂರು ಮಹಾರಾಜ ಊರಲ್ಲಿ ಹುಟ್ಟಿ ಈ ಪಬ್ಲಿಕ್ಗೆ ನಾನು ಯಾವತ್ತೂ ಮರೆಯಲ್ಲ. ಮೈಸೂರು ಮಹಾರಾಜ ಊರಲ್ಲಿ ಹುಟ್ಟೋರು ನನಗೆ ತುಂಬ ಒಂಥರ ಖುಷಿ ಆಗುತ್ತೆ ಸರ್. ನಾನು ಮಹಾರಾಜ ಮುಂದ್ಗಡೆ ಹೇಳ್ತಾ ಇದ್ದೀನಿ ಅಂತ ಖುಷಿ ಆಗ್ತಾಯಿದ್ದೆ ಸರ್. ಹಾಂ, ತುಂಬ ಖುಷಿ ಐತೆ ಸರ್ ನನಗೆ.
ಇದೇ ರೀತಿ ಮುಂದುವರಿಸ್ತೀರ ಮುಂದುವರಿಲಿ ಅಂತ ಒಲಿಂಪಿಕ್ಸ್ ಎಲ್ಲ.
ದಯವಿ ಇದು ಇದರ ಮುಂದೆ ಇನ್ನು ಒಲಿಂಪಿಕ್ ಗಂಟನೂ ಹೋಗ್ತೀನಿ ಸರ್. ಸ್ವಲ್ಪ ನಮಗೆ ತುಂಬ ದಾನಿಯವರು, ನಮಗೆ ದಾನಿ ಮಾಡೋರು, ಕೈ ಜೋಡಿಸಿ ಕೇಳ್ತಾ ಇದ್ದೀನಿ, ಸ್ವಲ್ಪ ಹೆಲ್ಪ್ ಮಾಡಬೇಕು. ಪೇಪರ್ಲೆಲ್ಲ ನಾನು ನಂಬರ್ ಕೊಟ್ಟಿದ್ದೀನಿ, nine seven four zero five three four seven three nine. ಇದು ಫೋನ್ಪೇ. ಯಾರಾದರೂ ನಮಗೆ ಕಷ್ಟದಲ್ಲಿ ಎಷ್ಟೊಂದು ಅವ್ರ ಕೈಲಿ ಎಷ್ಟಾಗುತ್ತೆ ಸಾಧ್ಯ ನಮಗೆ ಹೆಲ್ಪ್ ಮಾಡಿದ್ರೆ ನಿಮ್ಮ ಋಣ ಸಾಯೋವರೆಗೂ ನಾವು ಮರೆಯಲ್ಲ ಸರ್. ನಿಮ್ಗೆ ಆಶೀರ್ವಾದ ಕೊಡ್ತೀವಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ. ನಾವು ನಮ್ಮ ಹುಡ್ ನಮ್ಮ ಮಗುದು ಬ್ಯಾಂಕ್ ಅಕೌಂಟ್ ನಂಬರ್ನು ಕೊಟ್ಟಿದ್ದೀವಿ ಸರ್. ಯಾರಾದರೂ ಹೆಲ್ಪ್ ಮಾಡಬೇಕು, ಲೈಫ್ಲಿ ನಾವು ಮರೆಯಲ್ಲ ಸರ್. ತುಂಬ ತುಂಬ ಕಷ್ಟದಲ್ಲಿದ್ದೀವಿ ನಾವು. ಅವ್ರು ನಿಮ್ಮ ಕೈಲಿ ಎಷ್ಟು ಸಾಗತ್ತೆ ಸಾಧ್ಯ ಆಗುತ್ತೆ ಅಷ್ಟು ನಮ್ಗೆ ಹೆಲ್ಪ್ ಮಾಡಿದ್ರೆ ನಾವು ಲೈಫ್ಲಿ ನೆನೆಸ್ಕೋತೀವಿ ಸರ್. ನಿಮ್ಮ ಹೆಸರು ಹೇಳ್ಕೊಂಡು ನಾವು ಬದುಕೋತೀವಿ ಸರ್. ಧನ್ಯವಾದ.